ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ.
ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ.
ಸರ್ಕಾರಿ ಪ್ರೌಢಶಾಲೆ ಕಗದಾಳದ ಮುಖ್ಯೋಪಾಧ್ಯಾಯನಾದ ನಾನು ಇವತ್ತು 2024 ಮತ್ತು 25ನೇ ಸಾಲಿನ ಒಂದು ಶಾಲಾ ಸಂಸತ್ತಿನ ಒಂದು ಚುನಾವಣೆಗಾಗಿ ಅಧಿಸೂಚನೆಯನ್ನು ಹೊರಡಿಸಿ, ನಮ್ಮ ಒಂದು ಭಾರತೀಯ ಸಂವಿಧಾನದ ಪ್ರಕಾರ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಚುನಾವಣೆ ಮುಖಾಂತರ ಯಾವ ರೀತಿ ಒಂದು ಸಂಸತ್ತನ್ನು ರಚನೆ ಮಾಡಬೇಕು ಅನ್ನೋ ನಿಟ್ಟಿನೊಳಗೆ ಒಂದು ಅಣುಕು ಸಂಸತ್ತನ್ನು ಶಾಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅಧಿಸೂಚನೆಯನ್ನು ಹೊರಡಿಸಿ ಮುಂದಿನ ನಿಯಮಾವಳಿಗಳ ಪ್ರಕಾರ ಚುನಾವಣೆಯನ್ನು ನಡೆಸಲಿಕ್ಕೆ ನಾನು ಈ ಒಂದು ಅಧಿಸೂಚನೆಯ ಒಂದು ನಡಾವಳಿಗಳು ಮತ್ತು ಸುತ್ತೋಲೆಗಳನ್ನು ನೀಡಲಿಕ್ಕೆ ಬಯಸ್ತೇನೆ.